Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಏನು?
ನಾಗರಪಂಚಮಿ.
ನಮಗೆ ನಾಗರಪಂಚಮಿ ಹಬ್ಬ ಮುಗ್ದೈತಿ. ಅಂದರೆ ನಮ್ಮ ಕಡೆ ಹೇಗೆ ಅಂದರೆ, ಅವ್ರ ಮನೆ ದೇವ್ರ ವಾರಗಳಿದ್ದಾಗ ಶ್ರಾವಣ ಮುಗಿಯೋ ಅಷ್ಟರಲ್ಲಿ ಯಾವತ್ತಾದರೂ ಒಂದು ದಿವಸ ಅವ್ರ ಮನೆ ದೇವ್ರ ವಾರ ಇದ್ದಾಗ ಹೋಗಿ ಹಾಕಿ ಬರ್ತಾರೆ. ನಾವು ಅದೇ ಥರ ಇವತ್ತು ನಮ್ಮ ಮನೆ ದೇವ್ರ ವಾರ ಅಲ್ಲ, ಅದು ಲಾಸ್ಟ್ನೇ ಶುಕ್ರವಾರ. ಹಾಗಾಗಿ ಇವತ್ತು ಹಾಲು ಹಾಕೋಣ ಅಂತ ರೆಡಿ ಮಾಡ್ಕೊಂಡಿದ್ದೀವಿ. ಇವತ್ತು ಹಾಕಲಿಲ್ಲ ಅಂದರೆ ಮತ್ತೆ ನಾಳೆ ಅಮಾವಾಸ್ಯೆ ಸ್ಟಾರ್ಟ್ ಆಗಿಬಿಟ್ರೆ ಸರಿಯಾಗಲ್ಲ. ಅದಕ್ಕೋಸ್ಕರ ಇವತ್ತು ಹಾಕೋಣ ಅಂತ ಮನೇಲಿ ಈ ಥರ ಪೂಜೆ ಆಗಿದೆ ಸಿಂಪಲ್ಲಾಗಿ. ನಂದು ಬ್ಯಾಕ್ ಕ್ಯಾಮ್ರಾ ಸರಿ ಇಲ್ಲ, ಅದಕ್ಕೋಸ್ಕರ ಬ್ಯಾಕ್ ಕ್ಯಾಮ್ರಾದಿಂದ ವಿಡಿಯೋ ಮಾಡೋಕ್ಕಾಗಲ್ಲ. ಪ್ರಸಾದಕ್ಕೆ ಕೇಸರಿ ಬಾತ್ ಮಾಡ್ಕೊಂಡಿದ್ದೀನಿ. ಇವಾಗ ಎಲ್ಲ ರೆಡಿ ಮಾಡ್ಕೊಂಡು ಬ್ಯಾಗಲ್ಲಿ ಇಟ್ಕೊಂಡಿದ್ದೀವಿ. ಅಲ್ಲೋಗಿ ಸಿಗ್ತೀವಿ, ಬನ್ನಿ ಹೋಗೋಣ.
ಮತ್ತೇನು?
ಏನು? ಸ್ಲಿಪ್ಪರ್ ಬೇಡ ಅನ್ಸುತ್ತೆ. ಹ್ಞೂ, ನಡ್ಕೊಂಡು ಹೋಗೋಣ ಮತ್ತು ಸ್ಲಿಪ್ಪರ್ ಬಿಡು. ಅಯ್ಯೇ, ಮಳೆ ಬಂತು, ಮಳೆ ಬಂತು.
ಜೋರು ಬರೋದಿಲ್ಲ ಬಾ. ಎತ್ತಿ ಮೇಲೆ ನನಿ ಬಾ. ಅದು ಗುಡ್ಡಕ್ಕೆಲ್ಲ ಐತಿ ಮಳೆನೇ. ಹಾಲು ಇಲ್ಲೇ ಅಯ್ಯ ಒಂದೇ ಕಡೆ.
<laughs> ಹಾಲು ಇಲ್ಲೇ ಹಾಕಿ ಹೋಗ್ಯಾವ, ಮತ್ತೆ ನಿಧಾನಕ್ಕೆ ಹೋಗು. ಮಳೆಯಲ್ಲಿ ಜೊತೆಯಲ್ಲಿ, ಮಳೆಯಲ್ಲಿ ಜೊತೆಯಲ್ಲಿ ಅಂದೆ.
ಎಲ್ಲಮ್ಮ ಐತೆ.
ಹ್ಮ್.
ಎಲ್ಲಮ್ಮ ಐತೆ.
ಗಣೇಶ. ಹಿಂಗೋಗಪ್ಪಿ, ಈ ಕಡೆ ಅಪ್ಪಿ.
ಅಲ್ಲಪ್ಪಿ. ಇಲ್ಲೇ ಹೋಗೋಣ.
ಹಾಂ.
ನಿನಗೊಂಥರ ರೂಢಿ ಎಲ್ಲ, ಆ ಕಡೆಯಿಂದನೇ ಹೋಗೋಣ ಅನಿಸ್ತಿರ್ತತಿ.
ನಮ್ದು ಅಲ್ಲೇ ಅಲ್ಲ ತವ್ರ ಮನೆ.
ಹಾಂ, ತವ್ರ ಮನೆ.
ಗಣಪತಿ ಬಪ್ಪ ಮೋರಿಯ,
ಅರಸು
ನಮ್ಮ ಏರಿಯ. ಬಂತು ಗೌಡ್ರ ಮನೆ ಬಂತು.
ನಮ್ಮೂರ ಬನಶಂಕರಮ್ಮ. ತುಂಬ ಸಲ ತೋರಿಸಿದ್ದೀನಿ ದೇವ್ರನ್ನ. ಇವತ್ತು ಸ್ವಲ್ಪ ವಿಶೇಷವಾಗಿ ಪೂಜೆ ಮಾಡಿದ್ದಾರೆ, ಅದಕ್ಕೋಸ್ಕರ ಮತ್ತೆ ತೋರಿಸ್ತಾ ಇದ್ದೀನಿ ಅಷ್ಟೆ. ಇಲ್ಲಿ ಹಾಲು ಹಾಕಬೇಕು ಅಂಥೇಳಿ ಬಂದಿರಲಿಲ್ಲ ನಾವು. ಗಡಚೌಡೇಶ್ವರಿ ದೇವಸ್ಥಾನ ಇದೆ ಅಲ್ವಾ, ಅಲ್ಲಿ ನಾಗರಕಲ್ಲು ತುಂಬ ದೊಡ್ಡದಾಗಿದೆ, ಅಲ್ಲಿ ಹಾಲು ಹಾಕ್ಬೇಕಂತ ಹೇಳಿ ಬಂದಿದ್ದು. ಬಟ್ ಇಲ್ಲೇ ಇತ್ತಲ್ಲ, ಮತ್ತೇನು ಅಲ್ಲಿ ತನಕ ಹೋಗೋದು ಅಂತ ಹೇಳ್ಬಿಟ್ಟು ಇಲ್ಲಿ ಸ್ವಾಮಿಯವ್ರನ್ನ ಕೇಳಿದ್ವಿ, ಇಲ್ಲಿ ಹಾಕ್ಬೋದಾ ಹಾಲು ಅಂತ. ಹ್ಞೂ ಹಾಕ್ಬೋದು ಅಂತ ಅಂದರು. ಮತ್ತು ಜನ ಕೂಡ ಯಾರೂ ಇರಲಿಲ್ಲ, ನಮಗೂ ಕಂಫರ್ಟಬಲ್ ಅನಿಸುತ್ತೆ ವಿಡಿಯೋ ಎಲ್ಲ ಮಾಡ್ಕೊಂಡು ಪೂಜೆ ಮಾಡೋಕ್ಕೆ ಅಂತೇಳಿ. ಅಲ್ಲಾದರೆ ತುಂಬ ಜನ ಇರ್ತಾರೆ, ಅದಕ್ಕೋಸ್ಕರ ಇಲ್ಲಿ ಹಾಲು ಹಾಕ್ತಾ ಇರೋದು. ಆಮೇಲೆ ನಾನು ಇವಾಗ ಒಂದು 2-3 ವರ್ಷದ ಹಿಂದೆ ಕೂಡ ಇಲ್ಲೇ ಬಂದು ಹಾಲು ಹಾಕಿದ್ದು. ಆವಾಗ ಈ ಥರ ಇರಲಿಲ್ಲ, ಇದು ಸ್ವಲ್ಪ ಚೇಂಜ್ ಇತ್ತು. ಇವಾಗ ಈ ಥರ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ ಇವಾಗ. ಆವಾಗಿಗಿಂತ ಇವಾಗ ಚೆನ್ನಾಗಿದೆ. ಪೂಜೆ ಮಾಡಿಬಿಟ್ಟು ಅಲ್ಲಿ ಯಾರೋ ಪ್ರಸಾದ ಇಟ್ಟೋಗಿದ್ದರು, ಅದನ್ನು ನಾನಿವಾಗ ತೆಗೆದ್ಬಿಟ್ಟು ನೀರು ಹಾಕ್ತಾಯಿದ್ದೀನಿ. ಬಾಟ್ಲಲ್ಲಿ ನೀರು ತುಂಬ್ಕೊಂಡು ಹೋಗಿದ್ವಿ, ಅಂದರೆ ಕೈಯಲ್ಲಿ ಹಿಡ್ಕೊಂಡು ಬೈಕಲ್ಲಿ ಹೋಗೋಕ್ಕಾಗಲ್ಲ ಅಂಥೇಳಿ ಒಂದು ಬಾಟ್ಲಲ್ಲಿ ನೀರು ತುಂಬಿಕೊಂಡು ತಗೊಂಡೋಗಿದ್ದು. ಹೇಳಬೇಕು ಅಂತಂದರೆ ಈ ಹಬ್ಬನ ಮುಂಚೆನೇ ಮಾಡಬೇಕಾಗಿತ್ತು, ತುಂಬ ಡಿಲೇ ಆಗೋಯಿತು. ಅವಾಗೇ ಮಾಡಬೇಕಾಗಿತ್ತು, ನಾವು ಮಾಡೋಕ್ಕಾಗಲಿಲ್ಲ ಅಂಥೇಳಿ ಇವತ್ತು ಮಾಡಿದ್ದು. ಅದು ಇವತ್ತು ಮಾಡೋಕ್ಕಾಗ್ತಾ ಇರಲಿಲ್ಲ, ಮತ್ತು ಅಮಾವಾಸ್ಯೆ ಬಂದುಬಿಟ್ರೆ ಶ್ರಾವಣ ಮುಗ್ದೋಗ್ಬಿಡುತ್ತೆ, ಸರಿಯಾಗಲ್ಲ ಅಂಥೇಳಿ ನಾವು ಪ್ರತಿ ಸಲ ಶ್ರಾವಣದಲ್ಲೇ ಎಲ್ಲ ಹಾಲು ಹಾಕೋದು. ಅದಕ್ಕೋಸ್ಕರ ಕೆಲವೊಬ್ಬರು ಗಣಪತಿ ಹಬ್ಬದ ದಿನ ಹಾಕ್ತಾರೆ, ಗಣಪತಿ ಹಬ್ಬ ಆದಮೇಲೂ ಕೂಡ ಹಾಕ್ತಾರೆ. ಆದರೆ ನಾವ್ಯಾವತ್ತೂ ಶ್ರಾವಣದಲ್ಲೇ ನಡ್ಸ್ಕೊಂಬಂದಿರೋದ್ರಿಂದ ಶ್ರಾವಣದಲ್ಲೇ ಹಾಕೋಣ ಅಂಥೇಳಿ ಇವತ್ತು ಹಾಕ್ತಾ ಇರೋದು. ಇವಾಗ ಒಬ್ರಿಗೊಬ್ರು ಕಂಕಣ ಕಟ್ಕೊತಾ ಇದ್ದೀವಿ, ನೋಡ್ತಿರ್ಬೋದು. ಅಲ್ಲಿ ಎಲ್ಲಾದರೂ ಕ್ಯಾಮ್ರಾ ಇಟ್ಬಿಟ್ಟು ವೀಡಿಯೋ ಮಾಡೋಣ ಅಂತಂದರೆ ಅಲ್ಲೆಲ್ಲೂ ಜಾಗ ಇರಲಿಲ್ಲ, ಹಾಗೆ ಸಿಕ್ಕಿತ್ತಲ್ಲೇ ಒಂದಲ್ಲಿ ಇಟ್ವಿ. ಇವಾಗ ಇಬ್ಬರು ಕಂಕಣ ಕಟ್ಕೊಂಡು ಪೂಜೆ ಮಾಡಬೇಕು. ಈ ಸಲ ಇಬ್ಬರೇ ಹೋಗಿದ್ದು ತುಂಬ ಬೇಜಾರು ಅನ್ನಿಸ್ತು. ಪ್ರತಿ ಸಲ ಏನು ಅಂತಂದರೆ ನನಗೆ ಗೊತ್ತಿರೋರು ಅಕ್ಕಪಕ್ಕ ಒಂದಿಷ್ಟು ಜನ ಹುಡುಗಿಯರನ್ನ ಕರ್ಕೊಂಡು ಹೋಗ್ತಿದ್ದೆ ನಾನು. ಇವತ್ತೇನಾಯಿತು ಅಂತಂದರೆ ಬೆಳಗ್ಗೆನೇ ಹೋದ್ವಲ್ಲ, ಸಂಜೆ ಹೋಗಿದ್ರೆ ಸಿಕ್ಕಿರೋರು ಯಾರಾದರೂ. ನಾನು ಬೆಳಗ್ಗೆನೇ ಹೋಗಿರೋದ್ರಿಂದ ಅಲ್ಲಿ ಎಲ್ಲರೂ ಸ್ಕೂಲಿಗೆ ಹೋಗಿದ್ರಲ್ವಾ, ಸಿಗಲಿಲ್ಲ. ಮತ್ತು ಇವತ್ತು ಒಂದು 11 ಗಂಟೆ ಮೇಲೇ ಅಮಾವಾಸ್ಯೆ ಸ್ಟಾರ್ಟ್ ಆಗುತ್ತೆ, ಅಷ್ಟರೊಳಗೇ ಮಾಡಬೇಕು ಅಂತ ಹೇಳಿದರು. ಅದಕ್ಕೋಸ್ಕರ ಸ್ವಲ್ಪ ಅರ್ಜೆಂಟಲ್ಲಿ ಗಡಿಬಿಡೀಲಿ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡಿಕೊಂಡು ಹೋದೆ. ಅಲ್ಲಿ ಎಳ್ಳು ಕಟ್ಬಿಟ್ಟು ಉಂಡೆ ಮಾಡ್ತೀವಿ ನಾವು, ಮತ್ತು ಅಕ್ಕಿಲಿ ಉಂಡೆ ಮಾಡ್ತೀವಿ. ಅದೆರಡೂ ನನಗೆ ಏನಾಯಿತು ಅಂದರೆ ಕನ್ಫ್ಯೂಸ್ ಆಗೋಯಿತು. ಫಸ್ಟಿಗೆ ನೆನೆ ಇಟ್ಟು ಆಮೇಲೆ ಮಿಕ್ಸಿಗೆ ಹಾಕಿಬಿಟ್ಟು ಅದನ್ನು ಉಂಡೆ ಕಟ್ಟಬೇಕಾಗಿತ್ತು. ನಾನಿಲ್ಲಿ ಅದು ಕನ್ಫ್ಯೂಸ್ ಮಾಡಿಕೊಂಡು ಹುರಿದ್ರೂ ಬರ್ತಿತ್ತು ಅಂತ ಅನಿಸುತ್ತೆ, ಮೇ ಬಿ ಬೆಲ್ಲ ಹಾಕಿದರೆ ಅದು. ನನಗೆ ಯಾಕೋ ಸರಿ ಆಗಲಿಲ್ಲ. ಉಂಡೆ ಏನು ಕಟ್ಟೋಕ್ಕೋಗಲಿಲ್ಲ, ಹಾಗೆ ಇಟ್ಟೆ, ಏನೂ ಆಗಲ್ಲ ಅಂಥೇಳಿ. ನೋಡ್ತಿರ್ಬೋದು ಇವಾಗ ಪೂಜೆಗೆ ಜೋಡಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಬಂದು ಎಳ್ಳುಂಡೆ ಮತ್ತು ಅಕ್ಕಿ ಉಂಡೆ, ಹೆಸ್ರು ಕಾಳು, ಕಡಲೆಕಾಳು ನೆನೆ ಹಾಕಿರೋದು, ಆಮೇಲೆ ಅರಶಿನ, ಕುಂಕುಮ ಮತ್ತು ಒಂದು ಒಣ ಕೊಬ್ಬರಿ ಮತ್ತು ದೇವರಿಗೆ ಹಾಕೋದಕ್ಕೆ ಬತ್ತಿ, ಹಣ್ಣು ಕಾಯಿ ಇಷ್ಟನ್ನು ತಗೊಂಡೋಗಿದ್ದೆ. ಮತ್ತು ಪ್ರಸಾದಕ್ಕೆ ಅಂತೇಳಿ ಕೇಸರಿ ಭಾತನ್ನು ತಗೊಂಡೋಗಿದ್ದೆ. ಇಷ್ಟನ್ನು ತಗೊಂಡೋಗಿದ್ದೆ. ನನಗೆ ಹೇಗೆ ಅನಿಸುತ್ತೋ ಹಾಗೆ ಮಾಡಿದೆ. ಪ್ರತಿ ಸಲ ನೋಡಿರ್ತೀನಿ ಎಲ್ಲ ವೀಡಿಯೋಗಳಾಗಿರ್ಬೋದು ಮತ್ತು ನಮ್ಮ ಮನೇಲಿ ಪೂಜೆ ಮಾಡೋದಾಗಿರ್ಬೋದು. ಆದ್ರೂ ಏನಾದರೂ ಒಂದು ಕನ್ಫ್ಯೂಷನಲ್ಲಿ ಇದ್ದೇ ಇರ್ತೀನಿ ನಾನು ಯಾವಾಗ್ಲೂ ಅಷ್ಟೇ, ಯಾಕೆ ಅಂತ ಗೊತ್ತಿಲ್ಲ. ಈ ಹಬ್ಬ ಹೇಳಬೇಕು ಅಂತಂದರೆ ಮನೆ ಹೆಣ್ಮಕ್ಳು ಮಾಡಿದ್ರೆ ಒಳ್ಳೆಯದಾಗತ್ತೆ. ಅಂದರೆ ನಮ್ಮ ಮನೆಯಲ್ಲಿ ನಮ್ಮ ಮನೆ ಹೆಣ್ಮಕ್ಳು ಇರ್ತಾರಲ್ವ, ನಮ್ಮ ಮನೆಯವರಿಗೆ ತಂಗಿ ಆಗೋರು ಇಲ್ವಾ ಅಕ್ಕ ಆಗೋರು ಇರ್ತಾರಲ್ವ, ಅವರು ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ ನಮ್ಮ ಕಡೆ. ಇಲ್ಲಿ ನನ್ನ ತವ್ರ ಮನೆ ಹಬ್ಬಕ್ಕೆ ಹೋದರೆ ನಾನು ನನ್ನ ಹತ್ರನೇ ಎಲ್ಲ ಪೂಜೆ ಎಲ್ಲ ಮಾಡಿಸೋದು, ನನ್ನ ಹತ್ರನೇ ಎಲ್ಲ ಹಾಲು ಹಾಕ್ಸೋದು. ನಾನು ಕೂಡ ಇಲ್ಲಿ ಅದೇ ಥರನೇ ಮಾಡ್ತಾಯಿದ್ದೆ. ಪ್ರತಿ ಸಲ ನಮ್ಮ ಅತ್ತಿಗೆ ಕೈಲಿನೇ ಹಾಲು ಹಾಕಿಸ್ತಾ ಇದ್ದೆ. ಇರ್ತಿದ್ರು ಅವರು, ಹಬ್ಬಕ್ಕೆಲ್ಲ ಇರ್ತಿದ್ರು. ಈ ಸಲ ಏನಾಯಿತು ಅಂದರೆ ಅವರು ಕೂಡ ಅವ್ರ ತವ್ರ ಮನೆ ಹಬ್ಬಕ್ಕೆ ಹೋಗಿದ್ದಾರೆ. ಅವ್ರ ಮನೇಲೂ ಇವತ್ತೇ ಹಬ್ಬ ಮಾಡ್ತಾ ಇರೋದು. ಅದಕ್ಕೋಸ್ಕರ ಅವರು ನಿನ್ನೆ ನೈಟು ಹೋದರು. ಅದಕ್ಕೋಸ್ಕರ ಅವ್ರು ಸಿಕ್ಕಿಲ್ಲ. ಹಾಗಾಗಿ ನಾನೊಬ್ಬಳೇ ಮಾಡ್ತಾಯಿದ್ದೀನಿ. ಮತ್ತು ನಮ್ಮ ಅತ್ತಿಗೆ ಜೊತೆಗೆ ಒಂದಿಷ್ಟು ಇಲ್ಲಿ ನಮ್ಮ ಅಕ್ಕಪಕ್ಕ ಇರೋ ಹುಡುಗಿಯರನ್ನೆಲ್ಲ ಕರ್ಕೊಂಡು ಹೋಗ್ತಾ ಇದ್ದೆ. ಅವರು ಸಿಗಲಿಲ್ಲ, ಮತ್ತು ನಮ್ಮ ಅತ್ತಿಗೆನೂ ಸಿಗಲಿಲ್ಲ. ಅದಕ್ಕೋಸ್ಕರ ನಾವಿಬ್ಬರೇ ಹೋಗಿ ಇವತ್ತು ಪೂಜೆ ಮಾಡಿದ್ದು. ಅದೊಂದು ಸ್ವಲ್ಪ ಬೇಜಾರಾಯಿತು, ಯಾರೂ ಇರಲಿಲ್ಲ ಅಂತ ಹೇಳಿಬಿಟ್ಟು. ಏನು ಮಾಡೋಕ್ಕಾಗಲ್ಲ, ಕೆಲವೊಂದು ಟೈಮ್ ಹಿಂಗೆ ಆಗುತ್ತೆ, ಎಲ್ಲದಕ್ಕೂ ಅಡ್ಜಸ್ಟ್ ಮಾಡಿಕೊಂಡು ಹೋಗಬೇಕು. ಸಂಜೆ ಮಾಡಿದ್ದೆ ಅಂತಂದಿದ್ರೆ ಸಿಕ್ಕಿರೋರು ಯಾರಾದರೂ ನಮ್ಮ ಅಕ್ಕಪಕ್ಕದಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೆ. ನಾನು ಅವ್ರ ಹತ್ರನೇ ಪೂಜೆ ಮಾಡಿಸ್ತಾ ಇದ್ದೆ. ಇವಾಗ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಅವರು ಎಲ್ಲರೂ ಸ್ಕೂಲಿಗೆ ಹೋಗಿದ್ದರು. ಮತ್ತು ಇವತ್ತು ಅಮಾವಾಸ್ಯೆ ಒಂದು 11 ಗಂಟೆಯಿಂದನೇ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ರಲ್ವ, ಅದಕ್ಕೋಸ್ಕರ ಅಷ್ಟರೊಳಗಡೆನೇ ಪೂಜೆ ಮುಗಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಇವತ್ತು ಬೆಳಗ್ಗೆ ಬೇಗನೆ ಹೋಗಿದ್ದೆ. ಹಾಗಾಗಿ ಯಾರೂ ಸಿಗಲಿಲ್ಲ ಅಷ್ಟೇ. ಮತ್ತು ದೇವಸ್ಥಾನದಲ್ಲೂ ಅಷ್ಟೇ ಬೆಳಗ್ಗೆನೇ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ರು. ಆದ್ರೂ ಅಲ್ಲಿ ಜನಗಳು ಯಾರೂ ಇನ್ನೂ ಬಂದಿರಲಿಲ್ಲ. ಅಲ್ಲಿ ನಾವಿಬ್ಬರೇ ಇದ್ದಿದ್ದು.
ಏನು ಅಲ್ಲಿ ಒಂದು ನಮಗೆ ಲಾಭ ಆಯಿತು ಅಂದರೆ ವಿಡಿಯೋ ಮಾಡ್ಕೊಳ್ಳೋದಕ್ಕೆ. ಜನ ಇದ್ದರು ಅಂತಂದಿದ್ರೆ ನಮ್ಮ ಮನೆಯವ್ರು ಯಾವ ಕಾರಣಕ್ಕೂ ವಿಡಿಯೋ ಮಾಡಿಕೊಡ್ತಾ ಇರಲಿಲ್ಲ ನನಗೆ. ಜನ ನೋಡ್ತಾರೆ, ನೀ ದೇವರಿಗೆ ಕೈ ಮುಗಿಯೋದು ಬಿಟ್ಟು ಇವರೇನಪ್ಪ ವಿಡಿಯೋ ಮಾಡ್ಕೊಂಡು ನಿಂತ್ಕೊಂಡಿದ್ದಾರೆ ಅಂತ ಅಂತಾರೆ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ತಿರಲಿಲ್ಲ ಅವರು. ಅಲ್ಲಿ ಜನ ಇಲ್ದಿದ್ದಕ್ಕೋಸ್ಕರ ನನಗೆ ಇಷ್ಟು ವಿಡಿಯೋನ ಮಾಡಿಕೊಟ್ರು, ಅದೇ ಖುಷಿ ನನಗಷ್ಟೇ. ಇವಾಗ ಇಬ್ಬರು ದೇವರಿಗೆ ಪೂಜೆನ ಮುಗಿಸ್ಬಿಟ್ಟು ಹಾಲು ಹಾಕ್ತಾಯಿದ್ದೀವಿ, ನೋಡ್ತಾ ಇರ್ಬೋದು. ನಮ್ಮ ಕಡೆ ನಾವು ಇದೇ ಥರನೇ ಹಾಲು ಹಾಕೋದು. ಅದಕ್ಕೆ ನಾವು ಕರಕೆ ಪತ್ರೆನ ಇಟ್ಕೊಂಡು ಹಾಕ್ತೀವಿ. ಬಟ್ ನಾನಿಲ್ಲಿದ್ದು ಮಿಸ್ ಮಾಡಿಕೊಂಡು ಕರಕೆ ಪತ್ರೆ ಬಿಟ್ಟು ಬಂದಿದ್ದೆ, ಅದಕ್ಕೋಸ್ಕರ ಹಾಗೆ ಆ ಕೊಬ್ಬರಿಲೇ ಹಾಲು ಹಾಕ್ಕೊಂಡು ಹಾಕ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಆ ಕೊಬ್ಬರಿ ಇದೆ ಅಲ್ವಾ, ಅದನ್ನು ಮನೆ ಹೆಣ್ಮಕ್ಳಿಗೆ ಅಂಥೇಳಿನೇ ಕೊಡ್ತಾರೆ. ನಾವು ಚಿಕ್ಕವರಿದ್ದಾಗ ನಮ್ಮ ಕೈಲಿ ಕೊಡೋರು ಆಟ ಆಡೋದಕ್ಕೆ ಅಂಥೇಳಿ. ಅದಕ್ಕೆ ನಾವು ಎರಡು ಕಡ್ಡಿನ ಕಟ್ಕೊಂಡು ದಾರ ಕಟ್ಕೊಂಡು ಆಟ ಆಡ್ತಾ ಇದ್ವಿ. ಅದನ್ನು ತೋರಿಸೋಣ ಅಂತ ಅಂದ್ಕೊಂಡೆ. ನಾನು ಮನೆಗೆ ಬಂದಮೇಲೆ ಯಾವುದೇ ವಿಡಿಯೋನ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಪ್ರಾಬ್ಲಮಿಂದ ಅವರು ಹೊರಗಡೆ ಹೋಗೋದು ಬಂತು, ಅದಕ್ಕೋಸ್ಕರ ಯಾವುದೇ ವಿಡಿಯೋನ ಮಾಡಲಿಲ್ಲ ನಾನು. ಇಷ್ಟೇ ವಿಡಿಯೋನ ಮಾಡ್ಕೊಳ್ಳೋಕ್ಕಾಗಿದ್ದು. ಇವಾಗ ಅಲ್ಲಿಂದ ಗಡಚೌಡೇಶ್ವರಿ ದೇವಸ್ಥಾನಕ್ಕೆ ಬಂದ್ವಿ. ನೋಡ್ತಾ ಇರ್ಬೋದು ಅಮ್ಮನ್ನ ಯಾವ ಥರ ಅಲಂಕಾರ ಮಾಡಿದ್ದಾರೆ ಅಂತ. ನೋಡೋಕೆ ಎರಡು ಕಣ್ಣು ಸಾಲದು. ನನ್ನ ಬ್ಯಾಕ್ ಕ್ಯಾಮ್ರಾ ಬೇರೆ ಸರಿ ಇರಲಿಲ್ಲ, ಅದಕ್ಕೋಸ್ಕರ ಈ ಥರ ಬಂದಿದೆ. ಅಲ್ಲಿ ಡೈರೆಕ್ಟಾಗಿ ನೋಡೋಕ್ಕೆ ಇನ್ನೂ ಚೆನ್ನಾಗಿತ್ತು. ಇದೇ ನಾಗರಕಲ್ಲು, ಇಲ್ಲಿಗೆ ಬರಬೇಕಾಗಿತ್ತು ನಾವು ಪೂಜೆ ಮಾಡೋದಕ್ಕೆ. ಇಷ್ಟೇ ಇವತ್ತಿನ ವಿಡಿಯೋ.